ಜೀವನ ಸಂಗಾತಿ ಅಧ್ಯಾಯ ಎಂಬತ್ತೊಂದು. ಅಥರ್ವ ತನ್ನ ಆಫೀಸಿಗೆ ಅಲೋಕ್ನನ್ನ ಕರ್ಕೊಂಡು ಒಳಗಡೆ ಹೋದ. ಆಫೀಸ್ ನಿಜಕ್ಕೂ ದೊಡ್ಡದಾಗಿತ್ತು. ಇಂಟೀರಿಯರ್ ಇನ್ನೂ ಮಾಡಿಸಿರಲಿಲ್ಲ. ಖರೀದಿ ಮಾಡಿ ಕೆಲವು ದಿನಗಳು ಮಾತ್ರವೇ ಆಗಿತ್ತು. ಅದನ್ನು ನೋಡಿದ ಅಲೋಕ್, ಅಥರ್ವ, ನೀನು ಈ ಜಾಗದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಕೇಳ್ದ. ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ಹೀಗೆ ಈ ಸರೌಂಡಿಂಗ್ನಲ್ಲಿ ನೋಡಿದಾಗ ತುಂಬ ಚೆನ್ನಾಗಿದೆ, ಹಾಗೆ ಮುಂದೆ ನಮಗೆ ಇದು ಉಪಯೋಗಕ್ಕೆ ಬರ್ಬೋದು ಅಂತ ನಾನು ಖರೀದಿ ಮಾಡಿದ್ದೀನಿ ಅಂತ ಹೇಳ್ದ ಅಥರ್ವ. ಸರಿ, ಹಾಗಾದರೆ ನಾನು ನಿನ್ನ ಹತ್ರ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ಮಾತಾಡಬೇಕಿತ್ತು ಕಣೋ ಅಂತ ಹೇಳ್ದ ಅಲೋಕ್ ಮಾತಿಗೆ ಏನಾಯ್ತು ಗೆಳೆಯ ಕೇಳ್ದ ಅಥರ್ವ. ತನ್ನ ಮತ್ತು ತನ್ನ ತಾಯಿಯ ನಡುವೆ ನಡೆದ ಮಾತುಕತೆಗಳನ್ನೆಲ್ಲ ವಿವರಿಸಿದ ಅಲೋಕ್. ಹಾಗಾದರೆ ನಿನಗೆ ಈ ಜಾಗ ಹೇಳ್ ಮಾಡಿಸಿದ ಹಾಗಿದೆ ಕಣೋ. ನಿನಗೆ ಎಷ್ಟು ದಿನ ಈ ಜಾಗ ಬೇಕು ಅಷ್ಟು ದಿನ ತಗೊಂಡು ನೀನು ಇದರಲ್ಲಿ ಇಂಟೀರಿಯರ್ಸ್ ಕೂಡ ಮಾಡಿಸ್ಕೊ, ನೀನು ನಿನ್ನ ಸ್ಟಾರ್ಟಪ್ಪನ್ನು ಶುರು ಮಾಡ್ಕೋಬೋದು ಅಂತ ಅಲೋಕ್ ಕೇಳುವ ಮೊದಲೇ ಅಥರ್ವ ಅವನಿಗೆ ಹೇಳಿದ್ದ. ಅಲೋಕ್ಗೆ ಮುಳುಗ್ತಾ ಇರೋನಿಗೆ ಹುಲ್ಲು ಕಡ್ಡಿ ಆಸರೆಯಂತೆ ಒಂದೇ ಒಂದು ದಿನಕ್ಕೆ ಈ ಜಾಗ ಸಿಕ್ಕಿದ್ದು ತುಂಬಾ ಖುಷಿಯಾಗಿತ್ತು. ಹಾಗೆ ನೆಮ್ಮದಿ ಕೂಡ ಸಿಕ್ಕಿತ್ತು. ಹಾಗಾದರೆ ಅಗ್ರಿಮೆಂಟ್ ಮತ್ತು ಬಾಡಿಗೆ ವಿಚಾರ ಮಾತಾಡು ಅಥರ್ವ ಅಂತ ಕೇಳಿದ ಅಲೋಕ್ ಮಾತಿಗೆ ಏನು ಅಂತ ಮಾತಾಡ್ತಾ ಇದೆಯಾ ಅಲೋಕ್ ಕೇಳ್ದ ಅಥರ್ವ. ಹಾಗೆಲ್ಲ ಅಂದ್ಕೋಬೇಡ ಅಥರ್ವ, ನಾನು ನೀನು ಇಬ್ಬರು ಎಷ್ಟೇ ಆತ್ಮೀಯ ಗೆಳೆಯರಾದರೂ ಕೂಡ ದುಡ್ಡಿನ ವಿಷಯದಲ್ಲಿ ಒಮ್ಮೊಮ್ಮೆ ಮುಖ ಕೆಡಿಸ್ಕೊಳ್ಳೋದು ನಂಗಿಷ್ಟ ಇಲ್ಲ. ನೀನು ನನಗೆ ಬಾಡಿಗೆ ಅಥವಾ ಲೀಸ್ಗೆ ಕೊಟ್ಟರೆ ಮಾತ್ರನೇ ತಗೋತೀನಿ ಅಂತ ಕೇಳ್ದ. ಅಥರ್ವನಿಗೆ ಎಷ್ಟು ದುಡ್ಡು ಕೇಳಬೇಕು ಅಂತಾನೆ ಅರ್ಥ ಆಗಲಿಲ್ಲ. ಅಲೋಕ್ ಸ್ವಾಭಿಮಾನಿ ಅಂತ ತಿಳಿದಿತ್ತು. ಹಾಗಾಗಿ ಹೆಚ್ಚು ಅವನ ಜೊತೆ ಮಾತಾಡದೆ, ಸರಿ ಹಾಗಾದರೆ ಒಂದು ಕೆಲಸ ಮಾಡೋಣ, ನನ್ನ ಕಂಪನಿ ಲಾಯರ್ಗೆ ಕಾಲ್ ಮಾಡ್ತೀನಿ, ಅವರು ಎಷ್ಟು ಅಮೌಂಟ್ ಹೇಳ್ಬೋದು ಅದನ್ನು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ಳೋಣ ಬಿಡು ಅಂತ ಹೇಳ್ದೋನು ತನ್ನ ಲಾಯರ್ಗೆ ಕಾಲ್ ಮಾಡಿ ಮಾತನಾಡಿದ ನಂತರ ಈ ಶಾಪಿಗೆ ಐವತ್ತು ಲಕ್ಷ ಲೀಸ್ ಕೊಡ್ಬೋದು ಅಂತ ಹೇಳ್ದ. ಸರಿ ಹಾಗಾದರೆ ನೀನು ನನ್ನ ಗೆಳೆಯ ಅಂತ ನಾನು ನಿನಗೆ ನಲ್ವತ್ತು ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದಾಗ ಅಲೋಕ್ಗೆ ಖುಷಿಯಾಗಿತ್ತು. ತುಂಬ thanks Atharva ಅಂತ ಅವನನ್ನು ತಪ್ಕೊಂಡ. ಇರಲಿ ಬಿಡೋ, ಹಾಗೆ ನಂದೊಂದು ಕಂಪ್ಲೇಂಟ್ ನಿನ್ನ ಮೇಲೆ ಅಂತಂದ ಅಥರ್ವ. ಏನೋ ಅದು ಕೇಳ್ದ ಅಲೋಕ್. ಅಟ್ಲೀಸ್ಟ್ ನನ್ನ ಮನೆಗೆ ಒಂದು ದಿನಕ್ಕಾದರೂ ನೀನು ಮತ್ತು ಆರುಷಿ ಬರ್ಬೋದಿತ್ತು ಅಲ್ವಾ? ಪಾಪ ಕಣೋ ಅನನ್ಯ, ಮೊದಲೇ ಪಶ್ಚಾತ್ತಾಪದಲ್ಲಿ ಬೆಂದಿದ್ದಾಳೆ. ಅವಳಿಗೂ ತನ್ನೋರು ಅಂತ ಯಾರೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಕಣೋ ಅಂತಂದ ಅಥರ್ವ. ಅದೇನು ಹೇಳೋ ಅಂತ ಕೇಳಿದ್ದಕ್ಕೆ, ಸದ್ಯದಲ್ಲೇ ಅಧಿಕೃತವಾಗಿ ಅವಳನ್ನು ನನ್ನ ಹೆಂಡತಿಯನ್ನಾಗಿ ಮಾಡ್ಕೋತಾ ಇದ್ದೀನಿ. ನಾನು ಮುಂದಿನ ವಾರ ಅಮೇರಿಕಾಕ್ಕೆ ಅವಳ ಜೊತೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ ನಂತರ ನನ್ನ ಮತ್ತು ಅವಳ ಮದುವೆ ಅಲ್ಲೇ, ಅಮ್ಮ ಮುಂದೆ ನಿಂತು ಮಾಡ್ತಾರೆ ಅಂತ ತನ್ನ ಮತ್ತು ಮಂಜುಳಾ ಅವರ ನಡುವೆ ನಡೆದ ಮಾತುಕತೆಗಳನ್ನೆಲ್ಲ ವಿವರಿಸಿದ ಅಥರ್ವ.
ಕಂಗ್ರ್ಯಾಚುಲೇಷನ್ಸ್ ಮಗ, ಸರಿ ಹಾಗೆ ಮಾಡು, ಆದರೆ ಇಂಡಿಯಾಗೆ ಬಂದ ನಂತರ ಸಣ್ಣದಾಗಿ ಒಂದು ರಿಸೆಪ್ಷನ್ ಮಾಡಿ ಕರಿಬೇಕು, ಮರಿಬಾರ್ದು ಅಂತ ಹೇಳ್ದ ಅಲೋಕ್. ಸರಿ ಕಣೋ ಗೆಳೆಯ ಅಂತ ಹೇಳಿದ ಅಥರ್ವ ಅಲ್ಲಿಂದ ಹೊರಟ. ಅಲೋಕ್ ಕೂಡ ತನ್ನ ಮನೆಗೆ ಹೊರಟೋನು ಆರುಷಿಗೆ ಆಫೀಸ್ಗೆ ಪಡೆದ ಜಾಗವನ್ನು ಒಮ್ಮೆ ತೋರಿಸ್ಬೇಕು ಅಂತ ಆ ಶಾಪಿಗೆ ಕರ್ಕೊಂಡು ಬಂದು ತೋರಿಸ್ದ. ಅವಳಿಗೂ ತುಂಬಾ ಖುಷಿಯಾಗಿತ್ತು. ಇಬ್ಬರು ಮನೆಗೆ ಬರೋಷ್ಟರಲ್ಲಿ ಮಧ್ಯಾಹ್ನನೇ ಕಳೆದು ಹೋಗಿತ್ತು. ಅಲೋಕ್, ಅಡುಗೆ ಏನೂ ಮಾಡಿಲ್ಲ, ಬೇಗ ಆಗುವಂಥದ್ದು ಮೊಸರನ್ನ ಅದನ್ನು ಮಾಡ್ಲಾ ಅಂತ ಕೇಳಿದ್ದಕ್ಕೆ ಸರಿ ಅದನ್ನೇ ಮಾಡು ಅರು ಅಂತ ಹೇಳ್ದ. ಸರಿ ಅಂತ ಒಪ್ಪಿದ ಆರುಷಿ ರೈಸ್ ಮಾಡಿ ಅದಕ್ಕೆ ಉಪ್ಪು ಹಾಲು ಹಾಕಿ ಕಲಸ್ದೋಳು ಸ್ವಲ್ಪ ಮೊಸರು ಹಾಕಿ ದಾಳಿಂಬೆ ಹಣ್ಣನ್ನು ಬೆರೆಸಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಒಂದು ಚಿಕ್ಕ ಬಾಣಲೆಯಲ್ಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ಒಣಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಗೋಡಂಬಿಯನ್ನು ಕೂಡ ಹುರಿದು ರುಚಿಕರವಾದ ಮೊಸರನ್ನವನ್ನು ತಯಾರಿಸಿದ್ಲು. ಇಬ್ಬರು ಊಟ ಮಾಡಿ ಮುಗಿಸಿದ್ರು. ಅಲೋಕ್ಗೆ ಹೊಟ್ಟೆ ತಂಪಾದಂತೆ ಆಗಿ ಕಣ್ಣೆಳೀತಾ ಇತ್ತು. ಆರುಷಿ, ಸ್ವಲ್ಪ ಹೊತ್ತು ಮಲ್ಗೋಣ್ವಾ, ತುಂಬ ಸುಸ್ತಾಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವಳು ಕೂಡ ಒಪ್ಪಿ ಇಬ್ಬರು ಮಲ್ಕೊಂಡ್ರು. ಅವನೆದೆ ಮೇಲೆ ಮಲಗಿದ ಆರುಷಿಗೆ ಇಷ್ಟು ಬೇಗ ನಮಗೆ ಒಂದು ಕಂಪ್ನಿ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತಂದಾಗ ಅವಳ ನೆತ್ತಿಗೆ ಹೂ ಮುತ್ತಿಟ್ಟ ಅಲೋಕ್, ಹೌದು ಇದೆಲ್ಲ ಅಥರ್ವನ ದಯೆ ಅಂತ ಹೇಳ್ದ. ಅಥರ್ವ ಹೇಳಿದ ಅವರ ಮದುವೆ ವಿಷಯವನ್ನು ಅವನು ಆರುಷಿ ಹತ್ರ ಹೇಳ್ದ. ನಾನು ಅನನ್ಯಾಗೆ ಅಕ್ಕನ ಸ್ಥಾನದಲ್ಲಿ ನಿಂತು ಅವಳಿಗೆ ಮದುವೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ನಾನೇ ಇಲ್ಲಿಂದ ಕೊಟ್ಟು ಕಳಿಸ್ಬೇಕು ಅಲೋಕ್ ಅಂತ ಹೇಳಿದಾಗ, ಸರಿ ಹಾಗೆ ಮಾಡೋಣ, ಈಗ ಮಲ್ಗು ಅಂತ ಇಬ್ಬರು ಒಬ್ರಿಗೊಬ್ರು ತಪ್ಪಿ ಮಲಗಿದ್ರು. ಅವಳು ಅಲೋಕ್ನ ಎದೆ ಬಡಿತವನ್ನು ಕೇಳುತ್ತಾ ಅದೇ ಲಾಲಿ ಹಾಡಿಗೆ ಹಾಗೆ ಮಲಗಿದ್ಲು. ಅಲಾರಾಮ್ ಇಟ್ಟು ಮಲಗಿದ್ದ ಅಲೋಕ್ ಅಲಾರಾಮ್ ಸದ್ದಿಗೆ ಎಚ್ಚರವಾದ. ಅರು ಅಂತ ನಿಧಾನವಾಗಿ ತನ್ನವಳನ್ನು ಎಬ್ಬಿಸ್ದ. ಅಲೋಕ್ ಐದು ನಿಮಿಷ ಅಂತ ಹೇಳಿ ಮತ್ತೆ ಮುದುರಿ ಮಲಗ್ತಾ ಇದ್ದೋಳ ಹಣೆ ಮೇಲೆ ಮುತ್ತಿಟ್ಟೋನು, ಬೇಗ ರೆಡಿಯಾಗಮ್ಮ, ನಾವು ಆಚೆ ಹೋಗೋಣ ಅಂತ ಹೇಳಿ ತಾನು ಫ್ರೆಶಪ್ ಆಗಿ ಬಂದ ನಂತರ ಅವಳಿಗೂ ಫ್ರೆಶಪ್ ಆಗೋಕೆ ಹೇಳ್ದ. ಎಲ್ಲಿಗೆ ಅಂತ ಎಷ್ಟು ಬಾರಿ ಕೇಳಿದ್ರೂ ಹೇಳಲಿಲ್ಲ. ಅವನು ಸರ್ಪ್ರೈಸ್ ಅಂತ ಹೇಳಿದ್ದ. ಆರುಷಿ ಹೆಚ್ಚು ಕೆದಕದೆ ಅಲೋಕ್ ಜೊತೆಗೆ ರೆಡಿಯಾಗಿ ಹೊರಗಡೆ ಹೊರಟ್ಲು. ಇಪ್ಪತ್ತು ನಿಮಿಷ ಡ್ರೈವ್ ಮಾಡಿದ ನಂತರ ಅಲೋಕ್ ಮತ್ತು ಆರುಷಿ ವಿಭಾ ಮತ್ತು ವಿಕ್ರಮ್ ಹೇಳಿದ್ದ ಜಾಗಕ್ಕೆ ಬಂದು ತಲುಪಿದ್ರು. ಅದು ದೊಡ್ಡ ಬಹುಮಹಡಿಯ ಬಟ್ಟೆ ಅಂಗಡಿ ಆಗಿತ್ತು. ಅವಳಿಗೆ ಆಶ್ಚರ್ಯ. ಅಲ್ಲಿ ವಿಕ್ರಮ್ ಮತ್ತು ವಿಭಾಳನ್ನ ನೋಡಿ ಮತ್ತಷ್ಟು ಆಶ್ಚರ್ಯ ಆಯಿತು. ಅಲೋಕ್ ಕಡೆ ನೋಡಿ, ಇದೆಲ್ಲ ನೀವು ಮೊದಲೇ ಪ್ಲ್ಯಾನ್ ಮಾಡಿದ್ದಾ ಅಂತ ಕೇಳಿದ್ಲು. ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾನು ಈ ವಿಷಯವನ್ನು ನಿನ್ನ ಬಳಿ ಹೇಳಲಿಲ್ಲ ಅಂತ ವಿಭಾ ಆರುಷಿಗೆ ಹೇಳಿದ್ಲು. ನಂತರ ನಾಲ್ಕು ಜನನು ಬಟ್ಟೆ ಅಂಗಡಿಗೆ ಹೋದರು. ವಿಭಾಳಿಗೆ ಧಾರೆ ಸೀರೆ ಮತ್ತು ರಿಸೆಪ್ಷನ್ ಸೀರೆ ಪ್ರತಿಯೊಂದಕ್ಕೂ ಆರುಷಿ ಮತ್ತು ವಿಭಾ ಇಬ್ಬರು ಬಹಳ ನಾಚುಗಾಗಿ ಬಹು ಆಸ್ಥೆಯಿಂದ ಸೀರೆಯನ್ನು ಆರಿಸ್ತಾ ಇದ್ರು.
ಅದರ ಜೊತೆಗೆ ಅನನ್ಯಾಳಿಗೂ ಸೀರೆಯನ್ನು ಕೊಡಿಸ್ಬೇಕು ಅಂತ ಐವತ್ತು ಸಾವಿರ ರೂಪಾಯಿಯ ಬೆಲೆ ಬಾಳೋ ರೇಷ್ಮೆ ಸೀರೆಯನ್ನು ಆರಿಸಿದ್ಲು ಆರುಷಿ. ನಂತರ ಅಲೋಕ್ ಆಫೀಸಿಗೆ ಹೋಗ್ತಾ ಇಲ್ಲ ಅಲ್ವಾ, ಅವರ ಬಳಿ ದುಡ್ಡಿದೆಯೋ ಇಲ್ವೋ ಅಂತ ಯೋಚಿಸಿದೋಳ ನಡೆ ಅರ್ಥವಾದ ಅಲೋಕ್, ಇದು ನಿನ್ನ ತಂಗಿಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಅರು, ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ನೀನು ಖರೀದಿ ಮಾಡು ಅಂತ ಹೇಳಿದಾಗ ಅವಳ ಮನಸ್ಸು ತುಂಬಿ ಬಂತು. ವಿಕ್ರಮ್ಗೆ ಅಲೋಕ್ ಬಟ್ಟೆಯನ್ನು ತೆಗೆದ್ರೆ ವಿಭಾ ಆರುಷಿ ಇಬ್ಬರು ಸೇರಿ ಬಟ್ಟೆ ಆಯ್ಕೆ ಮಾಡಿದ್ರು. ಅನನ್ಯಾಗೂ ಕೂಡ ಬಟ್ಟೆಯನ್ನು ತೆಗೆದ್ರು. ಬಟ್ಟೆಯ ಖರೀದಿಯಾದ ನಂತರ ಆರುಷಿ, ಅಲೋಕ್ ಹೇಗೂ ಇವಾಗ ರಾತ್ರಿಯಾಗಿದೆ, ಆಚೆ ಊಟ ಮಾಡೋದು ಬೇಡ, ಹೊರಗಡೆಯಿಂದಾನೇ ಪಾರ್ಸಲ್ ತಗೊಂಡು ನಾವ್ಯಾಕೆ ಅಥರ್ವ ಮತ್ತು ಅನನ್ಯ ಮನೆಗೆ ಹೋಗಬಾರ್ದು ಅಂತ ಹೇಳಿದಾಗ ಎಲ್ಲರಿಗೂ ಅವಳ ಮಾತು ಸರಿ ಅಂತ ಅನ್ನಿಸ್ತು. ಸರಿ ಅಂತ ಹೇಳ್ದವನು ಆನ್ಲೈನ್ ಮೂಲಕ ರೆಸ್ಟೋರೆಂಟ್ ಒಂದರಲ್ಲಿ ಫುಡ್ ಆರ್ಡರ್ ಮಾಡಿ ಅಡ್ರೆಸ್ ತಲುಪಿಸಿ ಎಲ್ಲರಿಗೂ ಅಥರ್ವನ ಮನೆ ಕಡೆ ನಡೆದ್ರು. ಹಾಗಾದರೆ ಅನನ್ಯಾಳಿಗೆ ತಿಳಿದೇ ಸರ್ಪ್ರೈಸ್ ಆಗಿ ಅಥರ್ವ ಮದುವೆ ಆಗ್ತಾನ?